ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕೋದು ಒಂದು ದೊಡ್ಡ ಸವಾಲು, ಒಂದು ದೊಡ್ಡ ಕಾಂಪಿಟೇಷನ್ ಅಂತಲೇ ಹೇಳ್ಬೋದು ಇವತ್ತಿನ ದಿನಕ್ಕೆ. ಅದರಲ್ಲೂ ಕುಕ್ಕಿಂಗ್ ವೀಡಿಯೋಸ್ ಮಾಡ್ತಿದ್ದೀರಾ, ಅಯ್ಯೋ ಕೇಳಲೇಬೇಡ ಫ್ರೆಂಡ್ಸ್, ಯಾವ ವೀಡಿಯೋ ಓಡಲ್ಲ. ನೀವು ಅಂಗಡಿಗೆ ಹೋಗಿ ಸಾವಿರಾರು ರೂಪಾಯಿ ಪದಾರ್ಥ, ಇವಾಗ ಕ್ರಿಸ್ಮಸ್ಸು ನ್ಯೂ ಇಯರ್ಗೆಲ್ಲ ಸಿಲ್ವರ್ ಫಾಯಿಲೇ ಆಗಬೇಕು, ಇದೇ ಥರ ಸ್ವೀಟ್ ಆಗಬೇಕು, ಇದೇ ಥರ ಡೆಸರ್ಟ್ ಆಗಬೇಕು ಅಂತ ಅಷ್ಟು ಕಷ್ಟಪಟ್ಟು ಮಾಡ್ತೀವಿ. ಒಂದು ವೀಡಿಯೋ ಓಡಲ್ಲ. ನಾವೇನು ಅಂದ್ಕೊಂತೀವಿ, ಇದೊಂದು ಕೆ ಅಂದರೆ ಒನ್ ಕೆ ಟೂ ಕೆ ಅಂತ ಓಡುತ್ತೆ ಅಂದರೆ ಐನೂರು ಓಡಲ್ಲ. ಏನು ಮಾಡೋದು? ಎಸ್ಪೆಷಲಿ ಕುಕ್ಕಿಂಗ್ ವೀಡಿಯೋಸ್ ಅಂತೂ ಈ ಥರ ಡೆಕ್ರೇಟಿವ್ ಆಗಿ ಕಾಣಬೇಕು, ಇಂಥ ಪಾತ್ರೆ ಯೂಸ್ ಮಾಡೋಣ, ಈ ಸ್ಪೂನೇ ಯೂಸ್ ಮಾಡೋಣ, ಈ ಸೌಟೆ ಯೂಸ್ ಮಾಡೋಣ, ಈ ಕ್ಯಾಮ್ರದಲ್ಲೇ ಶೂಟ್ ಮಾಡಬೇಕು, ಇಷ್ಟೊಂದೆಲ್ಲ ಫಜೀತಿ ಪಟ್ಬಿಟ್ಟು ನಾವು ಯೂಟ್ಯೂಬಿಗೆ ಬಂದಿರ್ತೀವಿ, ಕುಕ್ಕಿಂಗ್ ವೀಡಿಯೋ ಸ್ಟಾರ್ಟ್ ಮಾಡಿರ್ತೀವಿ. ಅಲ್ಲಿ ನೋಡಿದ್ರೆ ಸೊನ್ನೆ result. Welcome to Hema Nagaraj Vlogs. ನಾನು ಹೇಮಾ. ಯಾಕೆ ಹೇಳ್ತಿದ್ದೀನಿ ಅಂದರೆ ಬನ್ನಿ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತೀನಿ. ಇವತ್ತು ನಾನು ದಮ್ ವಾಂಗಿಬಾತ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಟಾಣಿ, ಬದನೆಕಾಯಿ, ಎರಡು ಚಕ್ಕೆ, ಎರಡು ಲವಂಗ, ಒಂದು ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಓಕೆನಾ. ಹತ್ತು ರೂಪಾಯಿದು ಎಮ್ ಟಿ ಆರ್ದು ವಾಂಗಿಬಾತ್ ಪೌಡ್ರು, ಅದರಲ್ಲೂ ಅರ್ಧ ಖಾಲಿ ಆಗೋಗಿದೆ, ಇನ್ನು ಅರ್ಧ ಇದೆ. ಕಡಲೆಬೇಳೆ, ಸಾಸಿವೆ, ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಮಾಮೂಲಿ ನಾನು ಬಳಸೋದು ಅನ್ಪಾಲಿಶ್ ಸೋನಾ ಮಸೂರಿ ಅಕ್ಕಿ, ಇದು ಐವತ್ನಾಲ್ಕು ರೂಪಾಯಿ ಕೆ ಜಿ. ಹತ್ತು ರೂಪಾಯಿದು ವಾಂಗಿಬಾತು ಪೌಡ್ರು, ಅದು ಅರ್ಧ ಆಗೋಗಿದೆ, ಇನ್ನು ಅರ್ಧ. ಅರ್ಧನೇ ಈರುಳ್ಳಿ ಹಾಕೋದು, ಅರ್ಧನೇ ಟೊಮೆಟೊ ಹಾಕೋದು. ನೋಡಿ ಅರ್ಧ ಖಾಲಿ ಆಗೋಗಿದೆ, ಇನ್ನು ಅರ್ಧ ಇಟ್ಟಿದ್ದೀನಿ. ಇಷ್ಟೇ ನನ್ನ ಬಜೆಟು ಒಂದು ಅಡುಗೆ ಮಾಡಬೇಕು ಅಂದರೆ. ಸಾವಿರಾರು ರೂಪಾಯಿ ತೊಗೊಂಬಂದು ಎಪ್ಪತ್ತು ರೂಪಾಯಿದು ವಾಂಗಿಬಾತ್ ಪೌಡ್ರು ಸಿಗುತ್ತೆ ಅಲ್ವಾ, ಬಾಸ್ಮತಿ ಅಕ್ಕಿನೂ ಸಿಗುತ್ತೆ. ದೊಡ್ಡ ದೊಡ್ಡ ಹಂಡಿ ಥರದ್ದು ಬ್ಲ್ಯಾಕ್ ಕಲರ್ ಬರುತ್ತೆ ನೋಡಿ ಕುಕ್ಕರು, ಅದಕ್ಕೆ ಸಾವಿರಾರು ರೂಪಾಯಿ ಕೊಡಬೇಕು. ಇದು ನಾನ್ನೂರೈವತ್ತು ರೂಪಾಯಿ ಡಿ ಮಾರ್ಟಲ್ಲಿ ತೊಗೊಂಡಿದ್ದು, ನ್ಯೂ ಇಯರ್ಗೆ ಅಂತ ತೊಗೊಂಡಿದ್ದು ನಾನು. ಒಂದು ವರ್ಷ ಆಯಿತು ಇದು ತೊಗೊಂಡು. ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಬೇಕಿದ್ದರೆ ಹಾಕ್ಕೊಳ್ಳಿ, ಕಡಲೆಬೇಳೆ ಹಾಕ್ಕೊಳ್ಳೋ ಆಪ್ಷನ್ನು, ಬೇಕಿದ್ದರೆ ಹಾಕ್ಕೊಳ್ಳಿ. ಉದ್ದಿನಬೇಳೆನೂ ಹಾಕ್ಕೊಳ್ತಾರೆ. ಚಕ್ಕೆ ಲವಂಗ ಪಲಾವ್ ಎಲೆ ಇದ್ದರೆ ಆಪ್ಷನ್ನು, ನಾನು ಹಾಕಿಲ್ಲ ಪಲಾವ್ ಎಲೆ, ಬೇಡ ಅಂತ. ಇದು ಒಬ್ರಿಗೆ ಮಾತ್ರ ಮಾಡ್ತಾ ಇರೋದು ಸರ್ವಿಂಗಿಗೆ. ಸೊ ಈ ಥರ ಮಾಡ್ಕೊಳ್ಳಿ ಕುಕ್ಕಿಂಗ್ ವೀಡಿಯೋಸು. ಏನೋ ವೀಡಿಯೋ ಮಾಡಬೇಕು ಅಂತ ಒಂದಷ್ಟಷ್ಟು ದುಡ್ಡೆಲ್ಲ ಖರ್ಚು ಮಾಡಿ, ನೆಸೆಸಿಟಿ ಇದೆ ಹೌದು ನಮ್ಮ ವೀಡಿಯೋ ಓಡುತ್ತೆ ಅಂದರೆ ತಂದು ಮಾಡಿ, ಬೇಡ ಅಂತ ಹೇಳಲ್ಲ. ಈಗಿರೋ ಕಾಂಪಿಟೇಷನ್ ಕುಕ್ಕಿಂಗ್ ವೀಡಿಯೋಲಿ ಸ್ಪೆಷಲ್ ಸ್ಪೆಷಲ್ಲಾಗಿ ಏನೇನೋ ಮಾಡೋಕ್ಕೆ ಹೊರಟು ಒಂದಷ್ಟು ನಮ್ಮ ಆರೋಗ್ಯನೂ ಕೆಡ್ಕೊಳ್ಳುತ್ತೆ. ಒಂದಷ್ಟು ಸ್ವೀಟು ಅದು ಇದು ತಿಂದು ದಿನಾ ಕರೆದಿದ್ದು ಮಾಡಬೇಕು. ಅದ್ರ ಬದಲು ಯಾವಾಗಾದ್ರೂ ನಮ್ಮ ಮನೇಲಿ ಏನು ಮಾಡ್ತೀವೋ, ನಮ್ಮ ಮಕ್ಕಳಿಗೆ, ನಮ್ಮ ಗಂಡನಿಗೆ, ನನ್ನ ಫ್ಯಾಮ್ಲಿಗೆ ಏನು ಮಾಡ್ತೀವೋ ಅದನ್ನೇ ಮಾಡಿ ತೋರಿಸೋಣ. ಓಡಿದ್ರೆ ಓಡಲಿ, ಬಿಟ್ಟರೆ ಬಿಡಲಿ, ಅಷ್ಟೇ ಸಾಕು ಅಲ್ವಾ. ಸೊ ಅದರಿಂದ ಆಚೆಯಿಂದ ತಂದಿದ್ದಲ್ಲೇ ಓಡುತ್ತೆ ಅನ್ನೋದು ಏನಿಲ್ಲ, ಪ್ರೂಫು ನಮ್ಮ ಹತ್ರ ಇದೆ. ಇದಕ್ಕೆ ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸಾಸಿವೆ, ಕಡಲೆಬೇಳೆ, ಬೇಕಿದ್ರೆ ಗೋಡಂಬಿ ಹಾಕ್ಕೊಳ್ಳಿ. ನಂಗೆ ನಸಿಟಿ ಇರಲಿಲ್ಲ, ಗೋಡಂಬಿ ಇದೆ, ನಸಿಟಿ ಇರಲಿಲ್ಲ ಹಾಕಬೇಕು ಅಂತ. ಇದಕ್ಕೆ ಸ್ವಲ್ಪ ಬಟಾಣಿ ಮತ್ತು ಬದನೆಕಾಯಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಆಲೂಗೆಡ್ಡೆ ಹಾಕ್ಕೊಳ್ಳಿ, ಮತ್ತು ಕೆಲವರು ಇದನ್ನು ಹಾಕ್ಕೊಳ್ತಾರೆ ದಪ್ಪ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್, ಅದನ್ನು ಹಾಕ್ಕೊಳ್ಬೋದು. ಸಾಕು ಇಷ್ಟೇ ಅಂತಲೇ. ನಾನೊಂದು ಎಣ್ಸ್ಕೊಂಡು ಒಂದು ಇಪ್ಪತ್ತು ಬಟಾಣಿ ಕಾಳು ಇರ್ಬೋದು ಫ್ರೆಂಡ್ಸ್. ಒಬ್ರಿಗೆ ಇದು ಮಾಡ್ತಿದ್ದೀನಿ. ನಾನು ಒಬ್ಬ ಮಗನಿಗೆ ತುಂಬ ಇಷ್ಟ ಇದು ದಮ್ ವಾಂಗಿಬಾತ್, ಅದನ್ನು ಮಾಡ್ತಿದ್ದೀನಿ. ಇನ್ನೊಬ್ಬ ಮಗನಿಗೆ ಪನ್ನೀರ್ ಮಾಡ್ತಿದ್ದೀನಿ. ಅದನ್ನೇ ನಿಮ್ಮ ಜೊತೆ ಇವತ್ತು ಶೂಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಓಡಿದ್ರೆ ಓಡಲಿ, ಬಿಟ್ಟರೆ ಬಿಡಲಿ ಅಷ್ಟೇ. ವ್ಯೂಸ್ ಬಂದರೆ ಬಂತು, ಇಲ್ದರೆ ಇಲ್ಲ. ನಾನೇನು ಖರ್ಚು ಮಾಡೋದಂದೇನಿಲ್ವೇ ಎಕ್ಸ್ಟ್ರಾ.
ಮನೇಲಿ ಕುಕ್ ಮಾಡೋದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಹೇಳೋದು ಇಷ್ಟೇ, ಕುಕ್ಕಿಂಗ್ ವೀಡಿಯೋಸ್ ಯಾರ್ಯಾರು ಮಾಡ್ತಿದ್ದೀರಾ, ತುಂಬ ಕಷ್ಟ ಇದೆ ಅನ್ನೋರು ಇದನ್ನು ಮಾಡಿ ಓಡಿದ್ರೆ ಓಡಲಿ, ಬಿಟ್ಟರೆ ಬಿಡಲಿ ಅಲ್ವಾ. ಹೊರಗಡೆಯಿಂದ ದುಡ್ಡು ಯಾಕೆ ವೇಸ್ಟ್ ಮಾಡ್ಕೊಂಡು ನಾವು ಇದು ಮಾಡಬೇಕು. ಹತ್ತು ರೂಪಾಯಿ ವಾಂಗಿಬಾತ್ ಪೌಡ್ರು, ಅದ್ರಲ್ಲಿ ಒಂದು ಅರ್ಧ ಅವತ್ತು ಉಪಯೋಗಿಸಿ, ಇನ್ನು ಅರ್ಧ ಇವತ್ತು ಹಾಕ್ಕೊಂಡಿದ್ದೀನಿ, ಅಲ್ಲಿಗೆ ಮುಗೀತು. ಇದಕ್ಕೆ ನಾನೀಗಾಗಲೇ ಒಂದು ಏನು ಅನ್ಬೋದು, ಸುಮಾರು ಒಂದು ಹನ್ನೆರಡು ಸ್ಪೂನ, ಹನ್ನೆರಡರಿಂದ ಹದಿಮೂರು ಸ್ಪೂನ್ ಅನ್ಬೋದು ಲೆಕ್ಕದಲ್ಲಿ ದೊಡ್ಡ ಟೀ ಚಮಚದಲ್ಲಾದರೆ. ಸೌಟಲ್ಲಾದರೆ ಒಂದು ಆರರಿಂದ ಏಳು ಸೌಟು ತುಂಬಿಸ್ಕೊಂಡು ಅಕ್ಕಿ, ಒಬ್ರಿಗೆ ಅಲ್ವಾ ಅಷ್ಟೇ. ಅಕ್ಕಿನ ಒಂದು ಹತ್ತು ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಒಂದು ಕಾಲು ಲೋಟ ಅಕ್ಕಿ ಹಾಕಿದ್ದೆ ಅಂತ ಇಟ್ಕೊಳ್ಳೋಣ, ಕಾಲು ಲೋಟದಿಂದ ಅರ್ಧ ಲೋಟದವರೆಗೂ. ಸೊ ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಉಪ್ಪನ್ನ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ, ಓಕೆನಾ. ನೋಡಿಕೊಂಡು ಅಕಸ್ಮಾತ್ ನಿಮ್ಮ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿ ಓಡ್ತಿದೆ ಅಂದರೆ ಇದಕ್ಕೆ ಸ್ವಲ್ಪ ಗೋಡಂಬಿ ಫ್ರೈ ಮಾಡಿ ಹಾಕಿ, ನಾನು ಎಣ್ಣೆ ಹಾಕಿ ಜಾಗದಲ್ಲಿ ತುಪ್ಪ ಹಾಕಿ, ಪಲಾವ್ ಎಲೆ ಹಾಕೋದು ಮರಿಬೇಡಿ, ಓಕೆನಾ. ಇದು ವ್ಯೂಸ್ ಚೆನ್ನಾಗಿ ಬರೋದಕ್ಕೆ. ಅಯ್ಯೋ ನಮಗೆ ಮಾಮೂಲಿ, ನನ್ನ ಮಾಮೂಲಿ ವ್ಯೂಸ್ ಬರುತ್ತೆ, ನನಗೇನು ಕೇಲಂತೂ ಏನೂ ಬರೋಲ್ಲ ಕುಕ್ಕಿಂಗ್ ವೀಡಿಯೋಸಲ್ಲಿ. ಸಾಕಿಷ್ಟೇ ತೋರಿಸೋಣ ಅಂತ ಇವತ್ತಿನ ವೀಡಿಯೋ ಮಾಡಿದ್ದೀನಿ. ಸ್ಪೆಷಲಾಗಿ ಏನೂ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ನಮಗೆ ಇನ್ಕಮ್ ಬಂದರೆ ತಾನೇ, ನಾವು ಔಟ್ಪುಟ್ ಬಂದರೆ ತಾನೇ ಇನ್ಪುಟ್ ಹಾಕೋಕ್ಕೆ ಸಾಧ್ಯ. ಯಾವಾಗಲೂ ಇನ್ಪುಟೇ ಹಾಕ್ತಿದ್ರೆ ಹೆಂಗೆ? ಮೂರು ವಿಷಲ್ ಬರಲಿ ಇದು. ಬನ್ನಿ, ಈ ಕಡೆ ಇನ್ನೊಬ್ಬ ಮಗನಿಗೆ ಚಪಾತಿ ಮಾಡ್ತಾಯಿದ್ದೀನಿ. ಅವನಿಗೆ ಪನ್ನೀರು ಒಂದು ಇರಿ, ಪನ್ನೀರ್ ವಿಷಯನೂ ಹೇಳ್ತೀನಿ. ನೂರು ರೂಪಾಯಿ ಒಂದು ಪ್ಯಾಕೆಟ್ ಪನ್ನೀರು. ನಾನು ಯಾವಾಗಲೂ ನಂದಿನಿದೇ ತರೋದು. ನಾನು ಒಂದು ಪ್ಯಾಕೆಟ್ ಪನ್ನೀರ್ ತೊಗೊಂಬಂದರೆ ನೀವು ನಂಬ್ತೀರೋ ಇಲ್ವೋ, ಅದನ್ನೊಂದು ಆರು ಏಳು ಸರ್ವಿಂಗ್ ಮಾಡ್ತೀನಿ. ಆರು ಏಳು ಸರ್ವಿಂಗ್ ಅಂದರೆ ಆರು ಏಳು ಸಲ ಆಗಬೇಕು, ಹಂಗೆ ಮಾಡ್ತೀನಿ ನಾನು ಅಡುಗೆನ. ಸೊ ಇದಕ್ಕೆ ಒಂದು ಚಮಚದಷ್ಟು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಬೇಸಿಕ್ ಬೇಸಿಕ್ಕು ಏನಿದೆಯೋ ಮನೇಲಿ ಪದಾರ್ಥಗಳು ಹಾಕಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನೊಂದು ಪೇಸ್ಟ್ ಥರ ಮಾಡಿ ಇಟ್ಕೊಂಬಿಡಿ. ಯಾಕೆ ಅಂತ ನಾನು ಹೇಳ್ತೀನಿ. ಎಲ್ಲರ ಮನೇಲೂ ಇಪ್ಪತ್ನಾಲ್ಕು ಗಂಟೆ ಫ್ರೆಶ್ ಕ್ರೀಮ್ ಇಟ್ಕೊಳ್ಳಲ್ಲ. ಫ್ರೆಶ್ ಕ್ರೀಮು ಅರವತ್ತರಿಂದ ಎಪ್ಪತ್ತು ರೂಪಾಯಿ. ನಾನು ಯೂಸ್ ಮಾಡ್ತಿರೋ ಮೊಸರು ಹತ್ತು ರೂಪಾಯಿ ಬೆಲೆ ಇದ್ರದ್ದು. ಈಗ ನೂರು ರೂಪಾಯಿ ಕೊಟ್ಟು ನಂದಿನಿ ತೊಗೊಂಬಂದ್ವಿ. ಈಗ ನೋಡಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಚಿಕ್ಕ ಶುಂಠಿ, ಅರ್ಧ ಈರುಳ್ಳಿ ಅರ್ಧ ಟೊಮೆಟೊ ಇತ್ತಲ್ಲ ಅದನ್ನು ಇಲ್ಲಿಗೆ ಯೂಸ್ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಯಾವ ಶುಂಠಿ ಇಲ್ವಾ ಬರೀ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಇಲ್ವಾ ಬರೀ ಶುಂಠಿ ಹಾಕ್ಕೊಳ್ಳಿ, ಯಾವುದು ಇಲ್ವಾ ಬರೀ ಈರುಳ್ಳಿ ಹಾಕ್ಕೊಳ್ಳಿ, ಅಷ್ಟೇ ಆಪ್ಷನ್. ಹಿಂಗೆ ಅಡುಗೆ ಮಾಡೋದು ಆಯಿತಾ. ನಿಮಗೇನಾದ್ರು ಬರ್ತಾಯಿದೆ ಇನ್ಕಮು ಕುಕ್ಕಿಂಗ್ ವೀಡಿಯೋಸ್ ಅಂದರೆ ಧಾರಾಳವಾಗಿ ಗೋಡಂಬಿ ಬಾದಾಮಿ ಎಲ್ಲ ಕಚ್ಕಟ್ಟಾಗಿ ಮಾಡ್ಕೊಳ್ಳಿ, ಇಲ್ವಾ ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ. ಇದು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ, ಎರಡೆರಡು ಗೋಡಂಬಿ ಹಾಕಿದ್ದೀನಿ ಫ್ಲೇವರ್ಗೆ. ನೋಡಿ ತರ್ತರಿಯಾಗಾಯ್ತಾ, ಫೈನ್. ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಇಲ್ಲಿ ಜೀರಿಗೆ ಒಗ್ಗರಣೆ ಕೊಡೋಣ. ಅದೇ ನಿಮ್ಮದು ಚೆನ್ನಾಗಿ ವೀಡಿಯೋ ಓಡ್ತಿದ್ದು ಅಂದರೆ ಬೆಣ್ಣೆ ಹಾಕ್ಕೊಳ್ಳಿ. ನನ್ನ ವೀಡಿಯೋ ಕುಕ್ಕಿಂಗ್ ವೀಡಿಯೋ ಜಾಸ್ತಿ ಓಡ್ತಿಲ್ಲ, ಸೊ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ, ಸ್ವಲ್ಪ ಜೀರಿಗೆ, ಜೀರಿಗೆ ಇಲ್ಲ ಅಂದರೆ ಸೋಂಪು, ಸೋಂಪು ಜೀರಿಗೆ ಎರಡೂ ಇಲ್ಲ ಅಂದರೆ ಸಾಸಿವೆ ಒಗ್ಗರಣೆ ಕೊಟ್ಕೊಳ್ಳಿ. ಸಿಂಪಲ್, ಇರೋದ್ರಲ್ಲಿ ಅಡುಗೆ ಮಾಡಬೇಕು ಅಷ್ಟೇ. ಇದಕ್ಕೆ ಒಂದು ಈರುಳ್ಳಿ, ಅದೇ ಒಂದು ಈರುಳ್ಳಿ ಇಲ್ಲ ಅರ್ಧ ದಮ್ ವಾಂಗಿಬಾತ್ಗೆ ಹಾಕ್ತೆ, ಅರ್ಧ ಇಲ್ಲ ಹಾಕ್ತೆ ಅಲ್ವಾ. ಅದಕ್ಕೆ ಬೆಳ್ಳುಳ್ಳಿ ಶುಂಠಿ ನೋಡಿ, ಅರ್ಧನೇ ಅರ್ಧ ಟೊಮೆಟೊ ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದೀನಿ. ಸಾಕು, ಒಂದು ಸರ್ವಿಂಗ್ ಒಬ್ರಿಗೆ ಇಷ್ಟು ಸಾಕು ಆಯಿತಾ. ನಮ್ಗೆ ಯಾವಾಗ ಯೂಟ್ಯೂಬಿಂದ ಚೆನ್ನಾಗಿ ಪೇಮೆಂಟ್ ಬರುತ್ತೋ, ಅಟ್ಲೀಸ್ಟ್ ಒಂದು ಕೇಲ್ ಓಡುತ್ತೋ ಕುಕ್ಕಿಂಗ್ ವೀಡಿಯೋ, ಆವಾಗ ಬೇಕಾದ್ರೆ ಧಾರಾಳವಾಗಿ ಒಂದು ಅರ್ಧ ಕೆ ಜಿ ಹಾಕಿ ಮಾಡಿಬಿಡೋಣ ಈ ಗ್ರೇವಿನ. ಸ್ವಲ್ಪ ಆ ಮಿಕ್ಸಿಲಿ ಏನೇನಿದೆಯೋ ಅದನ್ನು ತೊಳೆದು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಒಂದು ಎರಡರಿಂದ ಮೂರು ಚಮಚದ ಹಾಕ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಒಂದೇ ಒಂದು ಕಂಡೀಷನ್ ಏನು ಅಂತಂದರೆ, ಮೊಸರು ಹುಳಿ ಇರಬಾರ್ದು, ಸಿಹಿ ಮೊಸರು ತೊಗೊಳ್ಳೋಣ. ಹುಳಿ ಇದ್ದರೆ ಅದೊಂಥರ ಟೇಸ್ಟ್ ಚೇಂಜ್ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ ಪೇಸ್ಟ್ ಏನು ಮಾಡ್ಕೊಂಡಿದ್ವೋ ಮೊಸರು, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಗರಂ ಮಸಾಲ ಇದನ್ನು ಹಾಕೋಣ. ಬೇಕಿದ್ದರೆ ಕಸ್ತೂರಿ ಮೇಥಿ ಹಾಕ್ಕೊಳ್ಳಿ. ನನ್ನ ಹತ್ರ ಕಸ್ತೂರಿ ಮೇಥಿ ಇಲ್ಲ, ನಾನು ಹಾಕ್ಕೊಂಡಿಲ್ಲ. ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ತೀನಿ. ನಾನು ಹೇಳಿದ್ನಲ್ಲ, ಒಂದು ಸಲ ಪ್ಯಾಕೆಟ್ ತಂದರೆ ಐದು ಸರ್ವಿಂಗ್ ಮಾಡ್ತೀನಿ ಅಂತ. ನೋಡಿ ಎಷ್ಟು ಸಣ್ಣಕ್ಕೆ ಹೆಚ್ಚಿದ್ದೀನಿ ಪನ್ನೀರು ಅಂತ. ಇದು ಒಬ್ರಿಗೆ ಮಾಡ್ತಿರೋದು, ದಹಿ ಪನ್ನೀರ್ ಅಂತಾರೆ ಇದನ್ನು. ಸೊ ಇದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಬಂದಿದ ತಕ್ಷಣ ಸ್ವಲ್ಪ ಐದು ನಿಮಿಷದಲ್ಲಿ ಆಗೋಗುತ್ತೆ ಈ ಅಡುಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸುತ್ತ ಎಣ್ಣೆ ಬಿಟ್ಕೊಂಡ್ಬಂದುಬಿಡುತ್ತೆ. ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ, ಇದು ಚಪಾತಿಗೆ ಅದ್ಕೊಂಡು ತಿನ್ನಬೇಕು ಅಷ್ಟಿರಬೇಕು. ಬನ್ನಿ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ತೀನಿ ಒಂದು ಸಲ. ನೋಡಿ ದಹಿ ಪನ್ನೀರ್ ಒಬ್ರಿಗೆ. ನನಗೂ ಯೂಟ್ಯೂಬಲ್ಲಿ ಕುಕ್ಕಿಂಗ್ ವೀಡಿಯೋಸ್ ಚೆನ್ನಾಗಿ ಓಡಿ ಪೇಮೆಂಟ್ ಸಖತ್ತಾಗಿ ಬಂದರೆ ನಾನು ಸಖತ್ತಾಗಿ ಇನ್ಮೇಲೆ ವೀಡಿಯೋಸ್ ಮಾಡ್ತೀನಿ. ಸೊ ನನ್ನ ಹತ್ರ ಪ್ರೆಸ್ಟೀಜ್ ಇದು ಬಾಣಲಿ ತೊಗೊಂಡಾಗಲೇ ಎರಡು ವರ್ಷ ಆಯಿತು. ಸೊ ನನ್ನ ಕೆಪಾಸಿಟಿ ಇಷ್ಟೇ, ಇದೇ ಬಾಣಲಿಲೇ ನಾನು ಅಡುಗೆ ಮಾಡಿ ತೋರಿಸೋದು. ಅದಕ್ಕೋಸ್ಕರ ಹೊಸ ಬಾಣಲಿ ನಾನು ತರೋಕ್ಕಂತೂ ನನಗಾಗಲ್ಲ. ಅದೇ ಹೇಳಿದ್ನಲ್ಲ, ಪೇಮೆಂಟ್ ಬಂದಾಗ ಚೆನ್ನಾಗಿ ಆವಾಗ ಡೆಫಿನೆಟಾಗಿ ತರ್ತೀನಿ. ಸೊ ಬನ್ನಿ, ಇದನ್ನು ಹೇಳಿದ್ನಲ್ಲ ಒಬ್ಬರು ಸರ್ವಿಂಗ್ ಇಷ್ಟೇ ಮಾಡಿರೋದು. ಖಾಲಿ ಬಾಣಲಿನೂ ತೋರಿಸ್ತೀನಿ ನಿಮಗೆ. ಜಾಸ್ತಿ ಜಾಸ್ತಿ ಮಾಡಿಕೊಂಡು ವೇಸ್ಟ್ ಮಾಡೋದು ಬೇಡ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಇವತ್ತಿನ ವೀಡಿಯೋ ಮಾಡಿದ್ದೀನಿ. ನಿಮಗೇನನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ದಮ್ ವಾಂಗಿಬಾತ್ ಹೇಗಿತ್ತು, ಇವತ್ತು ನಾನು ಹೇಳಿದ ಸಣ್ಣ ಸಣ್ಣ ಯೂಟ್ಯೂಬ್ ವಿಷಯಗಳು ನಿಮಗೆಲ್ಲ ಅನ್ವಯಿಸುತ್ತೆ, ಕುಕ್ಕಿಂಗ್ ವೀಡಿಯೋಸ್ ಮಾಡೋರಿಗೆಲ್ಲ ಅಲ್ವಾ, ನಮ್ಮಂಗೆ ವ್ಯೂಸ್ ಬರ್ತಾ ಇರೋರಿಗೆಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಹೇಳಿ, ಹೊಸಬ್ರು ಯಾರು ಫಸ್ಟ್ ಟೈಮ್ ಈ ಚಾನಲ್ನ ನೋಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ. ನೋಡಿ ಎಷ್ಟು ಉದ್ದುದ್ರಾಗಿದೆ ಅಂತ. ಸಾಕು, ಇಬ್ರಿಗೆ ದಮ್ ವಾಂಗಿಬಾತು, ಒಬ್ರಿಗೆ ಪನ್ನೀರ್ ಗ್ರೇವಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗಿ ಬರಲಾ, ಎಲ್ಲರಿಗೂ ನಮಸ್ತೆ. Thank you for watching.